ನೀವು ನೋಡ್ತಾ ಇದ್ದೀರಾ Parivartana News channel 24x7. ನಾನು ತಮಗೆ ಏನು ತೋರಿಸಲು ಹೊರಟಿದ್ದೇನೆ ಅಂದರೆ, ಬೆಳಮಗಿ ಗ್ರಾಮದಿಂದ ಆಳಂದ್ ತಾಲೂಕಿಗೆ ಹೋಗುವ ಈ ಹದಗೆಟ್ಟ ರಸ್ತೆಯ ಬಗ್ಗೆ ತಮಗೆ ತೋರಿಸ್ತಾ ಇದ್ದೀನಿ. ಇದು ಯಾರು ಪ್ರತಿನಿಧಿಸುವ ಕ್ಷೇತ್ರ ಅಂದರೆ, ಮುಖ್ಯಮಂತ್ರಿಯ ಸಲಹೆಗಾರರಾಗಿರ್ತಕ್ಕಂಥ ಬಿ.ಆರ್. ಪಾಟೀಲ್ ಅವರು ಪ್ರತಿನಿಧಿಸುವಂತಹ ಕ್ಷೇತ್ರ ಇದು. ಬೆಳಮಗಿ ಗ್ರಾಮದಿಂದ ನೇರವಾಗಿ ಕೇಂದ್ರ ಸ್ಥಾನ ಆಳಂದ್ ತಾಲೂಕಿಗೆ ಹೋಗಿದೆ ಕೂಡಿಕೊಳ್ಳುವ ರಸ್ತೆ ಇದು ಸಂಪೂರ್ಣವಾಗಿ ಹದಗೆಟ್ಟಿರುವುದರಿಂದ ದಿನನಿತ್ಯ ಸಾರ್ವಜನಿಕರು ಮತ್ತು ಏನಪ್ಪಾ ಅಂತಂದ್ರೆ ಆಳಂದ್ ತಾಲೂಕಿಗೆ ಹೋಗಬೇಕಾಗಿರುತ್ತದೆ. ಆದರೂ ಕೂಡ ಈ ರಸ್ತೆ ಇನ್ನೂ ಸುಧಾರಣೆಯಾಗಿಲ್ಲ. ದಿನನಿತ್ಯ ಬೆಳಗಾದ್ರೆ ಶಾಲಾ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋಗಬೇಕಾಗಿರ್ತದೆ, ಸ್ಕೂಲ್ಗಳಿಗೆ ಹೋಗಬೇಕಾಗ್ತದೆ ಮತ್ತು ಕೆಲವು ಸರ್ಕಾರಿ ನೌಕರರಿಗೂ ಕೂಡ, ಶಾಲಾ ಶಿಕ್ಷಕರು ಕೂಡ ಆಳಂದ್ ತಾಲೂಕಿಗೆ ಹೋಗಬೇಕಾಗಿರುತ್ತದೆ. ಆದರೂ ಕೂಡ ಈ ರಸ್ತೆಯ ಎಲ್ಲಿ ಒಂದು ಪ್ರಯಾಣ ಮಾಡುವುದೇ ಒಂದು ದೊಡ್ಡ ಹರಸಾಹಸ ಪಡಬೇಕಾಗಿದೆ. ಇದರ ಬಗ್ಗೆ ಅನೇಕ ದೂರು ದುಮಾನಗಳು ಬಂದರೂ ಕೂಡ, ಅನೇಕ ಸಲ ಕೆಲವು ಸಂಘಟನೆಯ ನಾಯಕರುಗಳು ಮತ್ತು ಸಾರ್ವಜನಿಕರು ಅನೇಕ ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಇಲ್ಲಿವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಇದು ಈ ಬೆಳಮಗಿ ಗ್ರಾಮದಿಂದ ಆಳಂದ್ ತಾಲೂಕಿಗೆ ಹೋಗುವ ಈ ಒಂದು ಹೆದ್ದಾರಿ ರಸ್ತೆ ಏನಿದೆ, ಸಂಪೂರ್ಣವಾಗಿ ತಗ್ಗು ಗುಂಡಿಗಳಿಂದ ಮುಚ್ಚಿ ಹೋಗಿದೆ. ಸದ್ಯ ಮಳೆಗಾಲ ಇರುವುದರಿಂದ ಇಲ್ಲಿ ಏನಪ್ಪಾ ಅಂತಂದ್ರೆ ನೀರಿನ ಸಂಪೂರ್ಣವಾಗಿ ನೀರು ಜಲಾವೃತಗೊಂಡಿದೆ. ಇದರ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು, ಚುನಾಯಿತ ಶಾಸಕರುಗಳು ಇದರ ಬಗ್ಗೆ ಗಮನ ಹರಿಸದೇ ಇರುವುದು ವಿಪರ್ಯಾಸವೇ ಸರಿ. ಈಗ ಈ ರಸ್ತೆಯ ಬಗ್ಗೆ ಕಣ್ಣಾರೆ ಕಂಡಂತ ನಮ್ಮ KRS ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು, SC/ST ಘಟಕ ಬೆಂಗಳೂರು ಅವರ ಅಭಿಪ್ರಾಯವನ್ನ ಹಂಚಿಕೊಳ್ತಾರೆ.
ಹಾಂ, ನಮಸ್ಕಾರ ಕೆಂಚ ಅವರೇ. ನಾನು ಅನಿಲ್ ಕುಮಾರ್ ಗಾಜ್ರೆ ಅಂತ. ನಾನು SC/ST ಘಟಕದ ರಾಜ್ಯ ಕಾರ್ಯದರ್ಶಿ ನಾನು. ವಿಷಯ ನೀವು ಹೇಳೋದು ಬರೇ ಬೇರೆ ಇದೆ. ಏನಪ್ಪ ಅಂತಂದ್ರೆ, ಈ ಹೋಗುವ ಆಳಂದ್ ರಸ್ತೆಯನ್ನು ಬಹಳಷ್ಟು ಹದಗೆಟ್ಟಿದೆ. ಮಕ್ಕಳು ಮತ್ತು ಶಾಲೆಗೆ ಹೋಗುವ ಮತ್ತು ಜನರು ದಿನಾಲೂ ಹೊರಡುವ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಶಾಸಕರು ಸರಿಯಾದ ರೀತಿಯಲ್ಲಿ ಅವರು ಗುಂಡೆಗಳನ್ನು ಮುಚ್ಚಬೇಕಂತ ನಾನು ವಿನಂತಿಯನ್ನು ತೋರ್ತಾ ಇದ್ದೇನೆ. ಮತ್ತೊಂದು ಏನು ವಿಷಯಪ್ಪ ಅಂತಂದರೆ, ನಾವು ಇದಕ್ಕಿಂತ ಪೈಲೆ ಒಂದು ಸಲ ಅಲ್ಲಿ ನಮ್ಮ KRS ಪಾರ್ಟಿಯಿಂದ ನಾವು ಕೂಡ ಅಲ್ಲಿ ಒಂದು ಲೈವ್ ಮಾಡಿ ಬಿಟ್ಟಿದ್ದೇವೆ. ಆ ಲೈವ್ ಮಾಡಿದಾಗ ಒಂದು ಸ್ವಲ್ಪ ಸಮಯದ ನಂತರ ಥೋಡೆ ಎಷ್ಟೋ 1 ಕಿಲೋ 2 ಕಿಲೋಮೀಟರ್ ಸರಿಯಾದ ಗುಂಡೆಯನ್ನು ಮಾಡಿಸಿದರು. ಮತ್ತು ಇನ್ನೊಮ್ಮೆ ಇದೇ ರೀತಿ ಸರಿಯಾದ ಗುಂಡೆಯನ್ನು ಮುಚ್ಚಲಿಕ್ಕೆ ಅವರು ಪ್ರಯತ್ನ ಮಾಡಬೇಕಂತ ನಾನು ವಿನಂತಿಯನ್ನು ತೋರ್ತಾ ಇದ್ದೇನೆ. ಕೆಂಚಿ ಅವರೇ, ಇಷ್ಟಿಗೆ ನಾನು ಧನ್ಯವಾದವನ್ನು ನಿಮಗೆ ಹೇಳ್ತಾ ಇದ್ದೇನೆ. ನಮಸ್ಕಾರಗಳು.
ಅನಿಲ್ ಕುಮಾರ್ ಗಾಜ್ರಿ ಅವರಿಗೆ ಧನ್ಯವಾದಗಳು.